ಸ್ನೇಹಿತರಿರ್ಬೋದು, ನನ್ನ ಇಲಾಖೆಯ ಎಲ್ಲ ಅಧಿಕಾರಿ ಸನ್ಮಿತ್ರರೇ, ಭಾಳ ಸಂತೋಷ ಆಗ್ತದೆ. ಭಾಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಆಕಾಶ್ ಅವರು ನೇತೃತ್ವದಲ್ಲಿ ಮಾಡಿದ್ದಾರೆ. ಅದಕ್ಕೆ ನಾನು ವಿಶೇಷವಾಗಿ ಅವರಿಗೆ ಈ ಕಾಳಜಿಯನ್ನು ಏನು ತಗೊಂಡಿದ್ದಾರೆ, ಅವರಿಗೆ ನಾನು ಧನ್ಯವಾದಗಳು, ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ಲರ ಸಹಭಾಗಿತ್ವ ಇದ್ದರೆ ಮಾತ್ರ ನಾವು ಮುಂದೆ ಹೋಗೋದಕ್ಕಾಗ್ತದೆ. ಸ್ಪೀಡಾಗಿ ಹೋಗ್ಬೋದು, ಪರ್ಫೆಕ್ಟಾಗಿ ಹೋಗ್ಬೋದು. ಭಾಳ ಕಾರ್ಯಕ್ರಮವನ್ನು ನಿನ್ನೆ ಅಜಯ್ ಸಿಂಗ್ ಅವರು, ನಾನು ನಿನ್ನೆ ಬರೋಕ್ಕಾಗಲಿಲ್ಲ, ಯಾಕೆಂದರೆ ನಮಗೆ ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಸರ್ಕಾರಿ ಕಾರ್ಯ ನಿಮಿತ್ತ ಕೆಲಸ ಕಾರ್ಯಗಳಲ್ಲಿ ನಾನು ಹೋಗ್ಬೇಕಾದ್, ನಾನು ಹೇಳಿದ್ದೆ 1ನೇ ತಾರೀಕೆ ಬರ್ತೀನಿ ಅಂತ ಹೇಳಿ. ಆದರೆ ಇವತ್ತು ಬರ್ತಕ್ಕಂಥದ್ದು ಮತ್ತು ಇಲ್ಲಿ ಈ ಕಾರ್ಯಕ್ರಮನ ಬಹಳ ಅದ್ಭುತವಾಗಿ ಏನು ಆಯೋಜಿಸಿದ್ದಾರೆ, ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ JSW ಅವ್ರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವ್ಯವಸ್ಥೆಯನ್ನು ಮತ್ತು ಅವರ ಸಹಭಾಗಿತ್ವ ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ ಸುಮಾರು ಅಷ್ಟು ವರ್ಷದಿಂದ. ನಾನು ಇದೇ ಸಂದರ್ಭದಲ್ಲಿ ಅವರು ಹೆಚ್ಚು ಸಹಕಾರವನ್ನು ಕೂಡ ಆ್ಯಸ್ ಎ ನಾಲೆಡ್ಜ್ ಪಾರ್ಟ್ನರ್ ಆಗಿ ಬನ್ನಿ, ನಮಗೆ ಸಹಕಾರ ಮಾಡಿ, ಈ ರಾಜ್ಯದ ಭವಿಷ್ಯದ ಮಕ್ಕಳಿಗೆ ಸಹಕಾರವನ್ನು ನೀವೇನು ಸಹಾಯ ಹಸ್ತ ಕೊಡ್ತಾ ಇದ್ದೀರಿ, ನಿಮಗೆ ವಿಶೇಷವಾಗಿ ನಾನು ನನ್ನ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಸಂಕ್ಷಿಪ್ತವಾಗಿ ಮಾತಾಡೋಕ್ಕೆ ತುಂಬ ಇದ್ದರೂ ಕೂಡ, ಯಾಕೆಂದರೆ ಇಲಾಖೆ ಭಾಳ ದೊಡ್ಡದು, ಭಾಳ ದೊಡ್ಡ ಇಲಾಖೆ ಇರೋದ್ರಿಂದ ನಮೋಶಿ ಅವ್ರಿಗೆ ಗೊತ್ತು, ನಾವು ಅವರು ಭಾಳ ಚೆನ್ನಾಗಿ ಆ ಕಡೆ ಈ ಕಡೆ ಮೇಲ್ಮನೇಲಿ ಚೆನ್ನಾಗಿ ಮಾತಾಡ್ಕೋತಾ ಇರ್ತೀವಿ. ಆದರೆ ಇವತ್ತು ಪಕ್ಕದಲ್ಲಿ ಕೂತು ಆ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಸಮಪಾಲಿನ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕಾಗ್ತದೆ. ನಾನು ನನ್ನ ಪರಿಚಯಕ್ಕಿಂತ ನನ್ನ ಇಲಾಖೆ ಪರಿಚಯನ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಕೇವಲ 46,000 ಸರ್ಕಾರಿ ಶಾಲೆಗಳಿದ್ದಾವೆ. 46,000 ಶಾಲೆಗಳು ಅಂದರೆ ಭಾಳ ದೊಡ್ಡ ಸಂಸಾರ ಅದು. ಅದ್ರ ಜೊತೆಗೆ 16,000 ಅನುದಾನಿತ ಶಾಲೆಗಳಿದ್ದಾವೆ. ಪ್ರೈವೇಟು ಎಲ್ಲ ಸೇರಿದರೆ ಹೆಚ್ಚು ಕಮ್ಮಿ 76,000 ಶಾಲೆಗಳಾಗ್ತವೆ ಇಡೀ ರಾಜ್ಯದಲ್ಲಿ. 1ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೂ, ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ PUCನ ಸೇರಿದರೆ 12th ಸ್ಟ್ಯಾಂಡರ್ಡ್ವರೆಗೂ ನಮ್ಮ ಶಾಲೆಗಳಿತ್ತು. ಈಗ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು KKRDB ಭಾಗದ ಎಲ್ಲ ಏನು ಅಕ್ಷರ ಆವಿಷ್ಕಾರ ಅಂತಕ್ಕಂಥ ನಿಟ್ಟಿನ ಮೇಲೆ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಏನು ಈ ಕಡೆ ಸ್ಪೆಷಲ್ ಗ್ರ್ಯಾಂಟ್ ಬರ್ತದೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಅದರಲ್ಲಿ ಕನಿಷ್ಠ ಕಂಪಲ್ಸರಿ 25% ಅವರು ಏನು ಸಹಕಾರವನ್ನು ನಮಗೆ ಕೊಡ್ತಾ ಇದ್ದಾರೆ. ಅದು ಈ ಭಾಗದ ವಿದ್ಯಾಭ್ಯಾಸಕ್ಕೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ದೊಡ್ಡ ಒಂದು ಸಹಾಯ ಹಸ್ತ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು 2 ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿ, 2 ವರ್ಷ ಅಲ್ಲ, ಹೋದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳೇ ಬಂದು, ಇಲ್ಲ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ನಾವು ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಸನ್ಮಾನ್ಯ ಅಜಯ್ ಸಿಂಗ್ ಅವರು ಏನು ಅಧ್ಯಕ್ಷರಾಗಿದ್ದಾರೆ ಮತ್ತು ಈ ಕಡೆ ಭಾಗದ ಎಲ್ಲ ಶಾಸಕ ಮಿತ್ರರು, ಜನಪ್ರತಿನಿಧಿಗಳು ಅವರಿಗೆ ಬರ್ತಕ್ಕಂಥ ಅನುದಾನದಲ್ಲಿ 25% ನಮಗೆ, ಕೆಲವು ಸತಿ 25 ಅಲ್ಲ, ಇನ್ನೂ ಜಾಸ್ತಿ ಕೊಟ್ಟಿದ್ದಾರೆ ನಮಗೆ. ಈ ಕಡೆ ಭಾಗದಲ್ಲಿ ಬರೀ 10, 25% ಕನಿಷ್ಠ, ಅದ್ರ ಮೇಲೆ ಸಾಕಷ್ಟು ಕೊಟ್ಟಿದ್ದಾರೆ. ಅದರಿಂದ ನನ್ನ ಇಲಾಖೆಗೆ ಭಾಳ ಶಕ್ತಿ ಕೂಡ ಬರ್ತಾ ಇದೆ. ಸಮಸ್ಯೆಗಳು ತುಂಬ ಇದೆ ನನ್ನ ಇಲಾಖೆಯಲ್ಲಿ. ನಾನು ಆ ಸಮಸ್ಯೆ ಅರ್ಥ ಮಾಡ್ಕೊಳ್ಳೋಷ್ಟಿಗೆ ನನಗೆ ಗೊತ್ತಿರೋ ಪ್ರಕಾರ ಒಂದು 9 ತಿಂಗಳಾಯಿತು. ಯಾಕೆಂದರೆ ಭಾಳ ಕಷ್ಟದ ಇಲಾಖೆ. ನಾನು ಹೊಸದಾಗಿ ಸಚಿವನಾಗಿದ್ದೆ. ಭಾಳ ದೊಡ್ಡ ಜವಾಬ್ದಾರಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ಮಧು ಸ್ವಲ್ಪ ಕಷ್ಟದ ಇಲಾಖೆಯನ್ನು ನಾನು ಕೊಡ್ತಾ ಇದ್ದೀನಿ, ನೀವು ನಿಭಾಯಿಸ್ತೀರಿ ಅಂತಕ್ಕಂಥದ್ದು ವಿಶ್ವಾಸ ಇದೆ, ಅದಕ್ಕೋಸ್ಕರನೇ ನಿಮಗೆ ಈ ಇಲಾಖೆಯನ್ನು ಕೊಡ್ತೀನಿ ಅಂತೇಳಿ ಅದನ್ನು ನಾನು ತೊಗೊಂಡೆ. ನಾನು ತೊಗೊಂಡ ಮೇಲೆ ಇಲಾಖೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೇ ಸಾಕಷ್ಟು ಸಮಯ ಆಯಿತು. ಇಲ್ಲಾಂದರೆ ಅಷ್ಟರೊಳಗೇ ಈ ಕಡೆ ಭಾಗಕ್ಕೆ ನಾನು ಸುಮಾರು ಸತಿ ಭೇಟಿ ಮಾಡಬೇಕಂತ ಇದೆ. ಅದು ಇಲಾಖೆ ಬಹಳ ದೊಡ್ಡ ಇಲಾಖೆ. ಸುಮಾರು 1 ಕೋಟಿ 20 ಲಕ್ಷ ಮಕ್ಕಳು, 1 ಕೋಟಿ 15 ಲಕ್ಷ ಮಕ್ಕಳು ಎಲ್ಲ ಅನುದಾನಿತ, ಅನುದಾನ ರಹಿತ ಹಾಗೂ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಮತ್ತು ಈ ಸತಿ ಭಾಳ ದೊಡ್ಡ ಮಟ್ಟದಲ್ಲಿ ಕೆಲವು ಬದಲಾವಣೆಯನ್ನು ನಾವು ಮಾಡ್ಕೊಂಡು ಬಂದಿದ್ವಿ. ಸಂಕ್ಷಿಪ್ತವಾಗಿ ಕೆಲವು ವಿಚಾರಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆ ನಾನು ನಮ್ಮ ಏನು ಮ್ಯಾನಿಫೆಸ್ಟೋ, ಪ್ರಣಾಳಿಕೆ ನಾವು ಏನು ಮಾಡ್ತೀವಿ, ಪ್ರಣಾಳಿಕೆಯ ಉಪಾಧ್ಯಕ್ಷನಾಗಿದ್ದೆ ನಮ್ಮ ಪಕ್ಷದ ವತಿಯಿಂದ. ಆ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನು ಶಿಕ್ಷಣ ಇಲಾಖೆಗೆ ನಾವು ಕಮಿಟ್ಮೆಂಟ್ ಕೊಟ್ಟಿದ್ವಿ ರಾಜ್ಯದ ಜನರಿಗೆ. ಅದಕ್ಕೋಸ್ಕರನೇ ನಾವು ಕೂಡ ಅಧಿಕಾರದಲ್ಲಿ ಇದ್ದೀವಿ ಅಂತ ಹೇಳಿದರೆ ತಪ್ಪಾಗಲಾರ್ದು. ಬಂದ ಮೇಲೆ ಗೊತ್ತಾಯಿತು, ಸುಮಾರು 53,000 teachers shortage. We have shortage of 53,000 teachers and it is been accumulated from many years. ಇವಾಗಿದ್ದಾಗಿದ್ದಲ್ಲ ಅದು, ಸುಮಾರಷ್ಟು ವರ್ಷದಿಂದ ಬಂದುಬಿಟ್ಟಿದೆ. ಅದು ಬಳುವಳಿಯಾಗಿ ಬಂದುಬಿಟ್ಟಿದೆ, ಏನು ಮಾಡೋದಕ್ಕಾಗೋದಿಲ್ಲ. ಆದರೆ ತಪ್ಪಿಸ್ಕೊಂಡು ಹೋಗಂಗಿಲ್ಲ. ಆದರೆ ಭಾಳ ಒಂದು ಅನುಕೂಲ ಇದೆ. ಅತಿಥಿ ಶಿಕ್ಷಕರನ್ನು ಉಪಯೋಗ ಮಾಡಿಕೊಂಡು ನಾವು ಇಲಾಖೆಯನ್ನು ನಡೆಸ್ಕೊಂಡು ಬಂದ್ವಿ. ಅತಿಥಿ ಶಿಕ್ಷಕರು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ನಾವು ಮಕ್ಕಳಿಗೆ ಎಜುಕೇಷನ್ ಕೊಡ್ತೀವಿ ಅಂತ ಹೇಳಿ ಇಲಾಖೆನ ಇಟ್ಟ ಮೇಲೆ ಅದಕ್ಕೆ ಸಂಪೂರ್ಣವಾಗಿ ಅರ್ಥ ಬರಬೇಕಂದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನಾವು ಮಾಡಬೇಕಾಗ್ತದೆ. ಈಗ ಮುಂಚೆ ಎಲ್ಲ ಅತಿಥಿ ಶಿಕ್ಷಕರು 2-3 ವರ್ಷ, 2-3 ತಿಂಗಳು ಆದಮೇಲೆ, ಅಂದರೆ ನಿಮ್ಮ ಶಿಕ್ಷಣ ಇಯರ್ ಏನು ಸ್ಟಾರ್ಟ್ ಆಗುತ್ತೆ ಜೂನು, ಮೇ ಜೂನಲ್ಲಿ, ಅದಾಗಿ 1, 2, 3 ತಿಂಗಳಲ್ಲಿ ಆಮೇಲೆ ಅತಿಥಿ ಶಿಕ್ಷಕರು ಬರೋದು. ಆದರೆ ನಾವು ಬಂದ ಮೇಲೆ ಅತಿಥಿ ಶಿಕ್ಷಕರನ್ನು ಯಾವಾಗ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಆವಾಗಲಿಂದನೇ ಕೊಡೋಕ್ಕೆ ಶುರು ಮಾಡಿದ್ವಿ. ಮತ್ತು ಫ್ರೀ ಪವರ್ ಮಾಡ್ತಾಯಿದ್ವಿ, free current for all this ಸ್ಕೂಲ್ಸು ಅದು ಬಹಳ ಮುಖ್ಯ. ನಾನು ಅದರೊಳಗೆ ಒಂದು ನಾನು ಭಾಳ ಸಂತೋಷ ಪಡ್ತೀನಿ. ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ಹೋದ ಸತಿ ನವೆಂಬರ್ 1 ಎಲ್ಲ ಸರ್ಕಾರಿ ಶಾಲೆಯ ಸಂಪೂರ್ಣವಾಗಿ, ಯಾಕೆಂದರೆ ಎಲೆಕ್ಟ್ರಿಸಿಟಿ ಬಿಲ್ಲೇ ಕಟ್ಟೋಕ್ಕಾಗ್ತಾ ಇರಲಿಲ್ಲ ಸರ್ಕಾರಿ ಶಾಲೆಯಲ್ಲಿ, ಭಾಳ ಕಷ್ಟ ಆಗೋದಿಲ್ಲ ಅಲ್ಲ, ನಿಮಗೆಲ್ಲ ಅನುಭವ ಇರುತ್ತೆ, ನಮ್ಮ ಇಲಾಖೆಯವರಿಗೆಲ್ಲ ಗೊತ್ತಿರ್ತದೆ. ಅದಕ್ಕೇನು ಮಾಡೋರು ಅಂದರೆ, ಯಾರಾದರೂ ಈ ಕಂಪ್ಯೂಟರ್ ಕೊಟ್ಟರೆ, ಕೊಡಿಸಿದ್ರೆ, ಇಲ್ಲ ನಮ್ಮ ಇಲಾಖೆಯಿಂದ ಕೊಟ್ಟರೇನು ಕೂಡ ಕರೆಂಟ್ ಬಿಲ್ ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ಆ ಕಂಪ್ಯೂಟರ್ನ ತಳಗಡೆ ಡೆಸ್ಕ್ ಒಳಗೆ ಹಾಕಿ ಲಾಕ್ ಮಾಡಿಟ್ಬಿಡೋರು. ಆದರೆ ಯಾವಾಗ ಕರೆಂಟ್ ಫ್ರೀ ಮಾಡಿದ್ವಿ, ಎಲ್ಲ ಕಂಪ್ಯೂಟರು ಟೇಬಲಿಗೆ ಬಂದು ಇವತ್ತು ನಮ್ಮ ಮಕ್ಕಳಿಗೆ ಅದು ಸಹಕಾರ ಆಗ್ತಕ್ಕಂಥ ವ್ಯವಸ್ಥೆ. ಅಂದರೆ ಕೆಲವು ಇರೋದ್ರಲ್ಲೇ ನಾವು ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡ್ರೆ ಹೆಚ್ಚು ಸಹಕಾರ ಆಗುತ್ತೆ. ಬಟ್ ಅದೇನು ಸಂಪೂರ್ಣವಾಗಿ ಆಗ್ಬಿಟ್ಟಿದೆ ಅಂತ ಹೇಳಲ್ಲ, ಒಂದೊಂದೇ ಒಂದೇ ಪುಟ್ಟದಾಗಿ ಹೆಜ್ಜೆ ಇಡಬೇಕು. ಅದನ್ನು ನಾವು ಮಾಡಿದ್ವಿ. ಇವಾಗ ಏನಾಗಿದೆ, ಅದರಿಂದ ಸಾಯಂಕಾಲ ಆಕಾಶ್ ಅವರೇ, ನಮ್ಮ ಮಲೆನಾಡು ಭಾಗದಲ್ಲಿ ಆಕಾಶ್ ಅವರೇ, ಅದನ್ನ ನೀವು ಈ ಕಡೆ ತಗೊಳ್ಬೇಕಾಗತ್ತೆ. ಸಾಯಂಕಾಲ, ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲೇ ಬೆಸ್ಟ್ ಟೀಚರ್ಸ್ ಇರೋದು ಇಡೀ ರಾಜ್ಯದಲ್ಲಿ. ಅದನ್ನು ನಾನು ಎಲ್ಲ ಕಡೆನೂ ಹೇಳ್ತೀನಿ, ಎಲ್ಲರೂ ಒಳ್ಳೆ ಟೀಚರ್ಸ್ ಇಲ್ಲ ಅಂತ ಹೇಳೋದು. ನಾನು ಎಜುಕೇಷನ್ ಮಿನಿಸ್ಟ್ರಾಗಿ ಯಾರಿಗೂ ಕೆಲಸನ ಕೊಡೋಕ್ಕಾಗಲ್ಲ. ನಾನು ಅವರು ಮೆರಿಟ್ ಮೇಲೇ ಬರಬೇಕು, ಯಾರು ಟೀಚರ್ಸ್, ಯಾರು ನಾವು ಇನ್ಫ್ಲುಯೆನ್ಸ್ ಮಾಡಿ ತೊಗೊಳೋದಕ್ಕಾಗೋದಿಲ್ಲ. ಅದಕ್ಕೆ best teachers but least used, ಅವ್ರನ್ನ ಚೆನ್ನಾಗಿ ಯೂಸ್ ಮಾಡ್ತಾ ಇಲ್ಲ. ನೋಡಿ ಎಷ್ಟು ಕಳ್ಕೊಟ್ಟು ದುಡ್ಡು ಕೊಟ್ರೇನೂ ಸಿಗಲ್ಲ ನಿಮಗೆ ಇಂಥ ಟೀಚರ್ಸು, ಎಷ್ಟೇ ದುಡ್ಡು ಕೊಟ್ರೇನು. ಆದರೆ ಅವ್ರನ್ನ ಲೀಸ್ಟಾಗಿ ಯೂಸ್ ಮಾಡಿಬಿಟ್ರೆ ನಮಗೆ ಹಂಗಾದ್ರೆ ಆ ಎನರ್ಜಿ ಏನಿದೆ, ನಾವು ಇಲ್ಲೆಲ್ಲ ಬಂದು ಭಾಷಣ ಮಾಡಿ ಮಾತಾಡಿ ಉಪಯೋಗನೇ ಆಗೋದಿಲ್ಲ. ಅವ್ರನ್ನ ನಾವು ಫ್ರಂಟ್ ಲೈನಲ್ಲಿ ತೊಗೊಳ್ಬೇಕು ಅಂತ ಹೇಳಿದರೆ, ಯಾಕೆಂದರೆ ಅವರನ್ನು ಸಾಯಂಕಾಲ ಆಕಾಶ್ ಅವರೇ, ಸಾಯಂಕಾಲ ಅವ್ರಿಗೆ ಮಾತಾಡಿ ನಾನು, ಯಾಕೆಂದರೆ ಎಲ್ಲ ನಮ್ಮ ಇಲಾಖೆಯ ಎಲ್ಲ ಡಿವಿಷನಿಂದನೂ ಕೂಡ ಎಲ್ಲ ಬ್ಲಾಕ್ಸಿಂದ ಬಂದಿರೋದ್ರಿಂದ ಟೀಚರ್ಸಿಗೆ ಮನವಿಯನ್ನು ಮಾಡಿ ಹೋಗಿ ಅವರಿಗೆ ಮನವರಿಕೆ ಮಾಡಿ, ಯಾಕೆಂದರೆ ಅವರಿಗೆ ಹೇಳ್ಕೊಡ್ತಾರೆ, ಏನಿಲ್ಲ, ಟೀಚರ್ಸ್ ರೆಡಿ ಇದ್ದಾರೆ. ನಾನು ಕೆಲವು ವಿಚಾರಗಳನ್ನು ಇಲ್ಲಿ ಎತ್ತಿಡ್ತೀನಿ, ಕೆಲವು ಸಮಸ್ಯೆಗಳನ್ನು ಕೂಡ ನಾನು ಅರ್ಥ ಮಾಡಿಕೊಂಡಂಗೆ ಟೀಚರ್ಸ್ಗೆ ಸಾಯಂಕಾಲ ಕೆಲವರಿಗೆ ಅವಶ್ಯಕತೆ ಇರತಕ್ಕಂಥ ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ತೊಗೋಬೋದು. ಯಾಕಂದರೆ ಈಗ ಕರೆಂಟ್ ಇದೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರು SDMC ಅವ್ರ ಜೊತೆಗೆ ಮಾತಾಡಿ ಗ್ರಾಮ ಪಂಚಾಯತಿಯಿಂದೆಲ್ಲ SDMC ಅವ್ರು ಹೋಗ್ಬಿಟ್ಟು ಬಲ್ಪ್ ಗಿಲ್ಪ್, ಎಷ್ಟೊಂದು ಶಾಲೆಯಲ್ಲಿ ಬಲ್ಪು ಇರಲ್ಲ ಆಕಾಶ್ ಅವರು, ಅದು ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಸಹಭಾಗಿತ್ವ ನಮ್ಮ ಮಕ್ಕಳ ಒಂದು ಭವಿಷ್ಯಕ್ಕೆ, ಆ ಹೃದಯ ಶ್ರೀಮಂತಿಕೆ ನಮ್ಮ ಕರ್ನಾಟಕ ರಾಜ್ಯದ ಜನರಲ್ಲಿ ಇದೆ, ಅದು ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ವಿಶ್ವಾಸ ಇದೆ. ಅದ್ರ ಮೇಲೇ ನಾವು ಮುಂದೆ ಹೆಜ್ಜೆ ಇಡ್ತಾ ಇದೀವಿ. ಸಾಕಷ್ಟು ಇನ್ವೆಸ್ಟರ್ಸ್ ಇದ್ದಾರೆ, ತುಂಬ ಜನರು. ಅದೇನು ಕೋಟ್ಯಾಂತರ ರೂಪಾಯಿ ಕೊಟ್ಟರೆ ಇನ್ವೆಸ್ಟರ್ ಅಲ್ಲ, 1 ರೂಪಾಯಿ ಶಿಕ್ಷಣ ಇಲಾಖೆಗೆ ಸಹಕಾರ ಮಾಡಿದ್ದಾರೆ, ದುಡ್ಡು ಕೊಡದೇನು ನಾಲೆಡ್ಜ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಅವರಿಗೆ ನಾವು ಶಬಾಷ್ಗಿರಿ ಕೊಡಬೇಕಾಗತ್ತೆ. ಅದು ನಮ್ಮ ಜವಾಬ್ದಾರಿನೂ ಕೂಡ. ಅವರನ್ನು ನಾವು ಗಟ್ಟಿಯಾಗಿ ಹಿಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಇವತ್ತು ಸ್ಪೆಷಲ್ ಕ್ಲಾಸಸ್ ಸಾಯಂಕಾಲ ವಾರದಲ್ಲಿ ಒಂದೆರಡು ಸತಿ ಯಾರೋ ದಡ್ಡರು ಇರ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ, ಅವರಿಗೆ ಸಹಕಾರ ಮಾಡೋದು. ಮತ್ತು ನಾನು ಬಂದ ಮೇಲೆ ಸ್ವಲ್ಪ ಕ್ರಿಟಿಸೈಸು ಮಾಡಿದರು ನನ್ನನ್ನು ಮಾಧ್ಯಮದ ಮೂಲಕ, ಅದು ಏನು ಮಾಡೋಕ್ಕಾಗೋದಿಲ್ಲ. ಆದರೆ ನಮ್ಮ ಮಕ್ಕಳ ಹಿತದೃಷ್ಟಿಯಿಂದ ಮಾಡಿದೆ. ಏನು ಮಾಡಿದ್ವಿ ಅಂದರೆ ವೆಬ್ಕಾಸ್ಟಿಂಗ್ ಮಾಡಿಬಿಟ್ಟು ಈ ಏನು ನಮ್ಮ ಎಕ್ಸಾಮಿನೇಷನ್ನ ಪವಿತ್ರತೆ, ನಾನು ಬೇರೆ ವರ್ಡ್ ಯೂಸ್ ಮಾಡೋದಿಲ್ಲ, ಪವಿತ್ರತೆಯನ್ನು ಕಾಪಾಡೋದಕ್ಕೆ ನಾವು ಮಾಡಬೇಕಾಯ್ತು. ಯಾಕೆ ಮಾಡಿದ್ವಿ ಅಂದರೆ, ನಾವು ಎಲ್ಲಿದ್ದೀವಿ ಅಂತ ಹೇಳಿ ನಮ್ಗೆ ಏನಾದ್ರು ಗೊತ್ತಾಗಲಿಲ್ಲ ಅಂದರೆ ನಾಳೆ ನಮ್ಮ ಮಕ್ಳಿಗೆ ಭವಿಷ್ಯ ಎಲ್ಲಿ ಕೊಡ್ಬೇಕಂತ ಹೇಳಿ. ಸುಮ್ಮನೆ ಮಾರ್ಕ್ಸ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಹೋಗಲ್ಲ. ಎಷ್ಟೊಂದು ಜನರು ಮಕ್ಕಳು ಪಾಸ್ ಆದಮೇಲೆ ಅವ್ರ ಹೈಯರ್ ಸ್ಟಡೀಸು CETನೋ ಇಲ್ಲೆಲ್ಲ ಆದಮೇಲೆ ಅಲ್ಲಿ ಹೋಗಿ ಸಿಕ್ಕಾಕೊಂಡಿದ್ದಾರೆ. ಅದು ಮಾಡಬಾರ್ದು. ಅದರಂಥ ದುರಂತ ಇನ್ಯಾವುದೂ ಅಲ್ಲ. ಅದನ್ನು ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳಿಗೆ ತಪ್ಪು ಹಾದಿ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾವು ಮಾಡಬಾರ್ದು. 3 ಎಕ್ಸಾಮಿನ ಒಂದು ವ್ಯವಸ್ಥೆ ಮಾಡಿದೆ. ನನಗೆ ತಮಗೆಲ್ಲ ಗೊತ್ತಿದೆ. ಕಾರಣ ಇಷ್ಟೇ, ತಪ್ಪು ನಮ್ಮದು, ಸರ್ಕಾರ ಇರ್ಬೋದು, ಇಲಾಖೆ ಇರ್ಬೋದು, ಟೀಚರ್ಸ್ ಇರ್ಬೋದು, ಎಲ್ಲದೂ ನಮ್ಮದು ತಪ್ಪಾಗಿ ಮಕ್ಕಳಿಗೆ ಫೇಲ್ ಮಾಡೋದಿದೆಯಲ್ಲ, ಅದು ದೊಡ್ಡ ತಪ್ಪು ಅನಿಸುತ್ತೆ. ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಅವರಿಗೆ ಅವಕಾಶವನ್ನು ಕೊಡಬೇಕಂತ, ನಾವು ಇದು ಅಂತ ಹೇಳಲ್ಲ, ಅವಕಾಶ ಕೊಡಬೇಕು ಅಂಥೇಳಿ 3 ಎಕ್ಸಾಮ್ ಮಾಡಿದ್ವಿ. ಎಲ್ಲ ಚೆನ್ನಾಗಿ ನಮ್ಮ ಸಿಸ್ಟಮ್ ಆದಮೇಲೆ ಮತ್ತೆ 2 ಎಕ್ಸಾಮಿಗೆ ತರೋಣ, ಏನು ತೊಂದರೆ ಏನಿಲ್ಲ. ಆದರೆ ಅವರಿಗೆ ಸಹಾಯ ಆಗಬೇಕು. ಅದಾಗಿದೆ. 1,20,000 ಮಕ್ಕಳು ಸೆಕೆಂಡ್ ಇಯರ್ PUCಯಲ್ಲಿ ಎಕ್ಸಾಮ್ ತೊಗೊಂಡ್ರೆ 42,000 ಮಕ್ಕಳು ಪಾಸ್ ಆದರು. ಅಂದರೆ ಅವ್ರಿಗೆ ಪಾಸ್ ಆಗಲಿಲ್ಲ ಅಂದಿದ್ರೆ, ಅವ್ರನ್ನೇನಾದ್ರು ನಾವು ಇನ್ನೊಂದು ಎಕ್ಸಾಮ್ ಕೊಡಲಿಲ್ಲ ಅಂದಿದ್ರೆ ಡ್ರಾಪ್ಔಟ್ಸ್ ಆಗಿಬಿಡ್ತಾರೆ, ಶಾಲೆಗೆ ಹೋಗೋದಿಲ್ಲ. ಈಗ ಮೊನ್ನೆ ಕೂಡ ಆಕಾಶ್ ಅವರೇ, we have started one more thing, ತಮ್ಗೆ ಗೊತ್ತಿದೆ. SSLCಯಲ್ಲಿ ಫೇಲ್ ಆದಮೇಲೆ ಮುಂದಿನ ವರ್ಷಕ್ಕೆ ಕ್ಲಾಸಿಗೆ ಹೋಗಂಗಿರಲಿಲ್ಲ. ಈಗ ಸ್ಕೂಲಿಗೆ ಬರ್ಬೋದು ವಾಪಸ್ಸು. ಅವ್ರಿಗೆ ಹೊಸ ಯೂನಿಫಾರ್ಮ್ ಕೊಡ್ತೀವಿ, ಫೇಲ್ ಆದವರಿಗೆ ಹೊಸ ಯೂನಿಫಾರ್ಮ್ ಕೊಡ್ತೀವಿ, ಊಟ ಕೊಡ್ತೀವಿ, ಬೆಳಗ್ಗೆ ಹಾಲು ಕೊಡ್ತೀವಿ. ಈಗ ಇನ್ನೊಂದು ನಮ್ಮ ಅಜೀಂ ಪ್ರೇಮ್ಜಿ ಫೌಂಡೇಶನ್, ನಾನು ಮುರುಗನ್ ಅವರಿಗೆ, ನೀವು ಕೂಡ ನಿಮ್ಮ ಸಹಕಾರ ಮುಂದಿನ ದಿನಗಳಲ್ಲಿ ಬೇಕಾಗ್ತದೆ, ಅದನ್ನು ನೀವು ಮಾಡಿ, ನಿಮ್ಮ ವಿವೇಚನಕ್ಕೆ ಬಿಡ್ತೀನಿ. I will leave it to you. APF Azim Premji Foundation, we tied up, we signed up MOU with them for 1,500 ಕೋಟಿಗೆ, 1,500 crores for next 3 years. ಏನು ಅಂತ ಹೇಳಿದರೆ, ನಾವು ಸರ್ಕಾರದಿಂದ 2 ಮೊಟ್ಟೆ ಕೊಡ್ತಾ ಇದ್ದೀವಿ. ಈಗ ಅದನ್ನು ಇನ್ನೂ 4 ಮೊಟ್ಟೆ ಮಾಡಿ ವಾರದಲ್ಲಿ 6 ದಿವಸ ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಮ್ಮ ಇಲಾಖೆಯಿಂದ, ಅದು ಮೋಸ್ಟ್ಲಿ ನನ್ನ ಪ್ರಕಾರ ಸೆಪ್ಟೆಂಬರ್ 5 ಮೇಲೆ ಅಫಿಷಿಯಲ್ ಆಗಿ ಅದು ಎಲ್ಲ ಕಡೆನೂ ಇಡೀ ರಾಜ್ಯದಲ್ಲಿ ಲಾಂಚ್ ಆಗುತ್ತೆ. ಯಾಕೆಂದರೆ ಸುಮಾರು 3 ಕೋಟಿ 30 ಲಕ್ಷ ಮೊಟ್ಟೆ ವಾರದಲ್ಲೇ ಬೇಕಾಗುತ್ತೆ ಬರೀ ನನ್ನ ಇಲಾಖೆಗೆ ಇವಾಗ. ಅಂದರೆ ಸರ್ಕಾರದ ಮತ್ತು ಅನುದಾನಿತ ಶಾಲೆಗಳಲ್ಲಿ ಕೊಡೋದು. ಇಂಥದ್ದು ಯಾಕೆಂದರೆ ಎಜುಕೇಷನ್ನಿಗೆ ಮತ್ತು ನ್ಯೂಟ್ರಿಷನ್ ಅವೆಲ್ಲವೂ ಕೂಡ ಜೊತೆಗಿರ್ತದೆ ಅದು ಯಾವತ್ತೂ ಕೂಡ. ಯಾಕೆಂದರೆ ಮಕ್ಕಳಿಗೆ ಆ ಪೌಷ್ಟಿಕತೆ ಬೇಕಾಗ್ತದೆ, ಅದೆಲ್ಲ ಇರೋದ್ರಿಂದ ನಾವು ಸುಮಾರು ಒಂದು ವರ್ಷದೊಳಗೇ ಎಲ್ಲೋ ಒಂದು ರೀತಿಯಲ್ಲಿ drastic improvements we are seeing. ಈ ಕಡೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಜುಕೇಷನ್ಗೆ ಭಾಳ ಹಿಂದಿದೆ ಹಿಂದಿದೆ ಅಂತೇಳಿ ನಮೋಶಿಯವರೆಲ್ಲ ತುಂಬ ನಮಗೆಲ್ಲ ಬೆಂಡೆತ್ತುತ್ತಾರೆ ಅಲ್ಲಿ ನಮ್ಮ ವಿಧಾನಸಭೆಯಲ್ಲಿ, ಬಿಡೋದೇ ಇಲ್ಲ. ಆದರೆ ಮೊನ್ನೆ ಅವರು ಸ್ವಲ್ಪ ಶಬಾಷ್ಗಿರಿ ಕೊಟ್ಟರು ನನಗೆ, ನಿಜವಾಗ್ಲೂ thanks. ಯಾಕೆಂದ್ರೆ ಅವ್ರನ್ನ ಚೆನ್ನಾಗಿ ಇಟ್ಕೊಂಡ್ರೆ ನಾವು ಅಲ್ಲಿ ಒಳಗಡೆ ಚೆನ್ನಾಗಿರ್ತೀವಿ, ಅದಕ್ಕೆ ಯಾವತ್ತೂ ಅವ್ರನ್ನ ತುಂಬ ಚೆನ್ನಾಗಿ ಇಟ್ಕೊಳ್ತೀನಿ. ನಾನು ಅದನ್ನೆಲ್ಲ ಚೆನ್ನಾಗಿ ಮ್ಯಾನೇಜ್ ಮಾಡ್ತೀನಿ ನಾನು. ಅದು ನಮ್ಮ ತಂದೆಯವರು ಬಂಗಾರಪ್ಪಾಜಿಯವರು ಮಾಡೋರು, ಅದೇ ಥರ ನಾನು ಮಾಡ್ತೀನಿ. ಆದರೂ ಅವರ ಆಸಕ್ತಿ, ಅವರ ಏನು ಮಾರ್ಗದರ್ಶನ ಯಾವತ್ತೂ ಕೂಡ ಒಳ್ಳೇದಿದ್ದರೆ ತಗೊಳ್ತಕ್ಕಂಥ ಮನೋಭಾವನೆ ನಮ್ಮ ಹತ್ರ ಇರಬೇಕಾಗ್ತದೆ. ಯಾಕೆಂದರೆ ಅವರು ಈಗ ಒಂದು ಒನ್ ಆಫ್ the biggest ಇನ್ಸ್ಟಿಟ್ಯೂಷನ್ಸಿಗೆ ಅಧ್ಯಕ್ಷರಾಗಿದ್ದಾರೆ, ಭಾಳ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಅವ್ರ ಸಹಕಾರ ಬೇಕಾಗ್ತದೆ. ಅವರು ಕೂಡ ಸಾಕಷ್ಟು ಸಲಹೆ ಸಹಕಾರನ ನಮ್ಮ ವಿಧಾನಸಭೆಯಲ್ಲೆಲ್ಲ ಕೊಡ್ತಾರೆ. ಇದ್ರ ಜೊತೆಗೆ ನಾವೀಗ KPS ಅದನ್ನೆಲ್ಲ ನೋಡಿದ್ರಿ. ನಮ್ಮ ರಾಜ್ಯದಲ್ಲಿ ನನಗನ್ಸುತ್ತೆ KPS ಶಾಲೆಗಳೇ ಸ್ವಲ್ಪ ಇರೋದ್ರಲ್ಲಿ ಭವಿಷ್ಯ ಅಂತಕ್ಕಂಥದ್ದನ್ನು. ಒಂದು ಮಕ್ಕಳು ಒಂದು ಶಾಲೆಗೆ ಹೋದರೆ LKG UKGಯಿಂದ ಸ್ಟಾರ್ಟ್ ಮಾಡಿದರೆ 12ನೇ ಕ್ಲಾಸ್ವರೆಗೂ ಹೋದರೆ 14 ವರ್ಷ ಒಂದೇ ಅಡ್ರೆಸ್ಸಲ್ಲಿ ಆ ಇನ್ಸ್ಟಿಟ್ಯೂಷನಿಗೆ ಆ ಇದಕ್ಕೆ ಗೊತ್ತಿರುತ್ತೆ, ಓ ಈ ಮಗು ಎಷ್ಟು ಮಟ್ಟಿಗೆ ಬೆಳವಣಿಗೆ ಅವರು ವಿದ್ಯಾಭ್ಯಾಸದಲ್ಲಿ ಇದೆ ಅಂಥೇಳಿ ನೋಡೋದಕ್ಕೆ ಅನುಕೂಲ ಆಗ್ತದೆ. ನಮ್ಮ ಹತ್ರ ಸುಮಾರು ಬೇಜಾರಾಗುತ್ತೆ, 6,000 ಶಾಲೆಗಳು ಡಾಕ್ಟ್ರೆ, 6,000 ಶಾಲೆಗಳು, we have less than 10,000, 6,000ನೋ 4,000ನೋ, 10 students ಒಳಗಿರೋದು, ಬರೀ 10 ಸ್ಟೂಡೆಂಟ್ಸ್. ಒಬ್ಬರು ಟೀಚರೋ ಇಬ್ಬರು ಟೀಚರೋ ಇರ್ತಾರೆ. ಎಷ್ಟೊಂದು ಸತಿ ಕಷ್ಟ ಆಗ್ಬಿಡುತ್ತೆ. ಅಂದರೆ ರಿಸೋರ್ಸಸ್ನ ಒಂದು ಕಡೆಗೆ ವೇಸ್ಟ್ ಮಾಡ್ಕೋತಾ ಇದ್ದೀವಿ, ಇನ್ನೊಂದು ಕಡೆಗೆ ಶಾರ್ಟೇಜ್ ಇದೆ ಟೀಚರ್ಸ್. ನಾವು ಬಂದಮೇಲೆ ಒಂದು 12,000 ಟೀಚರ್ಸ್ನ ರೆಕ್ರೂಟ್ ಮಾಡಿದ್ವಿ. ಹಿಂದಿನ ಸರ್ಕಾರದವರು ನೋಟಿಫಿಕೇಷನ್ ಮಾಡಿದ್ರು. ಸಮ್ ಲೀಗಲ್ ಪ್ರಾಬ್ಲಮ್ಸ್ ಇತ್ತು, ಅದೆಲ್ಲ ಸ್ವಲ್ಪ ಫೇಸ್ ಮಾಡಿ ಒಂದು ಕಡೆಗೆ ಹಂತಕ್ಕೆ ತಂದಿದ್ದೀವಿ. ಈಗ ಅನುದಾನಿತ ಶಾಲೆಯಲ್ಲೂ ಕೂಡ ನಮೋಶಿ ಅವರೇ, ಯಾಕೆಂದರೆ ನಮ್ಮ ಇವರು ಇನ್ನೊಬ್ಬರು ನಮ್ಮ MLC ಅವರು ಇದ್ದಾರಲ್ಲ, ಸಂಕನೂರು, ಭಾಳ ನಾ ಬಾವಿಗೆ ಹೋಗ್ತೀನಿ ಅಂತ. ಅಂದರೆ ನಾವು ವಿಧಾನಸೌಧದಲ್ಲಿ ಒಂದು ಬಾವಿ ಇದೆ, ನೀರಿರಲ್ಲ ಅದ್ರೊಳಗೆ, ಹೋಗಿ ಗಲಾಟೆ ಮಾಡ್ತಾ ಇರ್ತೀವಿ. ಅಂದರೆ ನಾವು ಅಪೋಸಿಷನ್ ಇದ್ದಾಗ ಅವ್ರ ವಿರುದ್ಧ ಮಾಡ್ತೀವಿ, ನಮ್ಮ ವಿರುದ್ಧ ಅವ್ರು ಮಾಡ್ತಾರೆ. ಯಾಕಂದರೆ ಬೇರೆ ಕಡೆ ಜಾಗ ಇಲ್ಲ ಅಲ್ಲಿ ವಿಧಾನಸೌಧದಲ್ಲಿ, ಚೇರ್ ಬಿಟ್ಟರೆ ಅಲ್ಲಿ ಬಾವಿಗೆ ಇಳಿಬೇಕಾಗುತ್ತೆ, ನೀರಿರಲ್ಲ, ಯಾರಿಗೂ ತೊಂದರೆ ಆಗಲ್ಲ ಅದು ಅಂಥ ಬಾವಿ ಅದು. ಆದರೆ ನಮಗೆ ತೊಂದರೆ ಕೊಡ್ತಾರೆ ಅದು ಆಡಳಿತ ಇರೋರಿಗೆ. ಸೊ ಅಲ್ಲಿ ಹೋಗಿ ಅವರು, ನಾನು ನಮ್ಮ ಯಾರು ನಮ್ಮ ಸಂಕನೂರವರು, ಇಲ್ಲ ನಾನು ಬಾವಿಗೆ ಹೋಗ್ತೀನಿ ಅಂತ ಕೇಳಿದೆ ಅವತ್ತು, ಏನಾರಾಗಲಿ ಇವತ್ತು ಬಾವಿಗೆ ಹೋಗ್ತೀನಿ ಅಂತ. ಅವತ್ತು ನಾನು ಫಸ್ಟ್ ಹೇಳಿದೆ, ಬಾವಿಗೆ ಹೋಗೋದು ಭಾಳ ಈಸಿ, 3.5 ವರ್ಷ ನೀವು ಬಾವಿಗೆ ನಿಲ್ಲಿದ್ರಿ ನಿಮ್ಮ ಸರ್ಕಾರ ಇದ್ದಾಗ, ನಾನು ಬಂದು 1 ವರ್ಷ ಆಗಿದೆ, ಸುಮ್ಮನೆ ವಾಪಸ್ ಅಲ್ಲೇ ಕೂತ್ಕೊಳ್ಳಿ, ನಿಮಗೆ 5 ವರ್ಷ 1 ತಿಂಗಳಲ್ಲಿ ಕೊಡ್ತೀರಾ 2 ತಿಂಗಳಲ್ಲಿ ಅಂತ ಹೇಳಿದರು. ತಮಗೆ ಗೊತ್ತಿದೆ ನಮೋಶಿ ಅವರೇ, ನೀವು ಕೂಡ ಅವತ್ತು ಹೇಳಿದ್ರಿ ನೀವು ತಗೋಬೇಕು ಅಂತ. ಆದರೆ ಏನಾಗಿದೆ ನಮೋಶಿ ಅವರೇ, 9 ವರ್ಷದಿಂದ ಸರ್ಕಾರಗಳು ಮಾಡಲಿಲ್ಲ. ಅವ್ರು ಯಾರೇ ಆಗಲಿ, ಅವ್ರು ಈ ಸರ್ಕಾರದವ್ರು ಇದ್ದರು, ಆ ಪಕ್ಷದವರಲ್ಲ, ಸರ್ಕಾರಗಳು ಮಾಡಬೇಕಾಗಿತ್ತು. 9 ವರ್ಷದಿಂದ 2015ರಿಂದ 2024ರವರೆಗೂ 9 ವರ್ಷ ಟೀಚರ್ಸ್ ರಿಕ್ರೂಟ್ಮೆಂಟೇ ಇಲ್ಲ ಅಂದರೆ ಪಾಠ ಯಾರು ಕೊಡ್ತಾರೆ? ಸರ್ಕಾರದಲ್ಲಾದರೆ ನಮಗೆ ಏನು ಗೆಸ್ಟ್ ಟೀಚರ್ಸ್ ಅಂತ ಇರ್ತಾರೆ. ಕೆಲವು ಅವು ಅನುಕೂಲ ಇರೋ ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ, ಅನುದಾನಿತ ಇನ್ಸ್ಟಿಟ್ಯೂಷನಲ್ಲಿ ಯಾರೋ ದುಡ್ಡು ಕೊಟ್ಟು ನಂತರ ಹತ್ತಿದೆ, ನಾವು ಸ್ವಲ್ಪ ಸಂಬಳ ಕೊಟ್ಟು ನಮ್ಮ, ಬಟ್ ಕೆಲವರು ಸರ್ಕಾರಕ್ಕೆ ಸಹಾಯ ಆಗಲಿ ಅಂತ ಒಂದೊಂದು ಶಾಲೆ ಓಪನ್ ಮಾಡಿದ್ದು. ಯಾಕೆಂದರೆ government schools couldn't open schools, government ಗೌರ್ಮೆಂಟಿಂದ. ಆವಾಗ ಬೇರೆಯವ್ರು ನಮಗೆ ಸಹಾಯ ಮಾಡಿರೋದನ್ನ ನಾವು ಮರಿಬಾರ್ದು. ಅನುದಾನಿತ ಶಾಲೆ ಇಲ್ಲ ಅಂದಿದ್ರೆ ನಮ್ಮ ಇಷ್ಟು ಮಟ್ಟಕ್ಕೆ ನಾವು ಬರೋಕ್ಕೆ ಆಗ್ತಿರ್ಲಿಲ್ಲ. ಅವರ ಸಹಕಾರ ತುಂಬ ಇದೆ, ಆದರೆ ಅವರಿಗೆ ನಾವು ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲೇ ಇಲ್ಲ. ನಾವು 9 ವರ್ಷ ಆಯಿತು. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ನಮೋಶಿಯವರೇ 5 ವರ್ಷಕ್ಕೆ ಸ್ಯಾಂಕ್ಷನ್ ಆಯಿತು. 3 ವರ್ಷಕ್ಕೆ ಮಾಡಿದರು, ಅದನ್ನು 2020ರವರೆಗೂ ಈಗ ಸ್ಯಾಂಕ್ಷನ್ ಆಯಿತು. ಆ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಅದು ಒಂದು 6-7 ತಿಂಗಳು ತಗೊಳುತ್ತೆ ಅದೆಲ್ಲ, because formalities ಇದೆ ತುಂಬ. ಅದಾದಮೇಲೆ ಮತ್ತೆ ಸರ್ಕಾರಿ ಶಾಲೆಯ ಶಿಕ್ಷಕರನ್ನು ನೇಮಕಾತಿಯನ್ನು ಕೂಡ ನಾನು ಮಾಡಬೇಕಾಗ್ತದೆ, ಯಾಕೆಂದರೆ ಅದು ಬಹಳ ಮುಖ್ಯ. PUCನೂ ನನಗೆ ಬರ್ತದೆ, first year second year. PUCಯಲ್ಲಿ ಒಬ್ಬರು ಫಿಸಿಕಲ್ ಟೀಚರೇ ಇಲ್ಲ ನನಗೆ, ಇಡೀ ರಾಜ್ಯದಲ್ಲಿ ಒಬ್ಬರು ಇಲ್ಲ. ನಾವು ನೆಕ್ಸ್ಟು ಅದನ್ನು ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದನ್ನು ಮಾಡ್ತೀವಿ ಅಂತೇಳಿ ವಿಶ್ವಾಸವನ್ನು ಕೂಡ ನಾವು ಇಟ್ಕೊಳ್ಳಿ. ಮತ್ತು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಮುಂಚೆ ನಮ್ಮ ಶಾಲೆ ಬೇರೆ ಏನೋ ಇತ್ತು, ಅದು ಏನೋ ನಮ್ಮ ಗ್ಯಾರಂಟಿ, ನಮ್ಮ ಶಾಲೆ ನಮ್ಮ ಕೊಡುಗೆ ಅಂತನೋ ಏನೋ ಇತ್ತು. ಅದನ್ನು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ನಾನು ಸ್ವಲ್ಪ ಚೇಂಜ್ ಮಾಡಿದೆ. ಯಾಕೆಂದರೆ ತುಂಬ ಜನರು ನಾನು ನೋಡಿದ್ದೀನಿ. ಅದು ವಿಡಿಯೋನು ಕೂಡ ಆಕಾಶ್ ಅವರು ನಮಗೆ ಕಳಿಸ್ಕೊಟ್ಟಿದ್ದಾರೆ ಮತ್ತು ಇಡೀ ರಾಜ್ಯದಲ್ಲಿ ನಾವು ಅದನ್ನು ತಗೊಂಡ್ವಿ. ಅಂದರೆ ಎಲ್ಲ ಶಾಲೆಗೂ ಕೂಡ ಚಿಕ್ಕ ಚಿಕ್ಕ ಹಳ್ಳಿಯಲ್ಲಿ, ಯಾಕೆಂದರೆ ಶಾಲೆ ಶುರುವಾಗಿದ್ದು ಯಾರೋ ದಾನಿಗಳಿಂದಲೇ ಶುರುವಾಗಿರುತ್ತೆ. ಹಿಂದಿನ ದಿನದಲ್ಲಿ ಯಾರೋ ಒಬ್ಬರು 2 ಎಕರೆ ಕೊಟ್ಬಿಡ್ತೀನಿ ನಮಗೆ ಶಾಲೆ ಕೊಡಿ. ಮುಂಚೆ ಯಾರಾದರೂ MLA ಹೋಗಿ ಏನಾದ್ರು ಅಭಿವೃದ್ಧಿ ಏನು ಬೇಕಪ್ಪ ಅಂತ ಹೇಳಿ ಊರಿಗೆ ಕೇಳಿದರೆ ರೋಡ್ ಕೇಳ್ತಾ ಇರಲಿಲ್ಲ, ಏನು ಕೇಳ್ತಾ ಇರಲಿಲ್ಲ. Earlier they used to ask, we want a school, ನನಗೊಂದು ಶಾಲೆ ಬೇಕು ನಮ್ಮ ಊರಲ್ಲಿ. ಅದೇನಾಗ್ಬಿಟ್ಟಿದೆ, ಅದು ಇವತ್ತು ನಮಗೆ ಓವರ್ ಬರ್ಡನ್ ಆಗ್ಬಿಟ್ಟಿದೆ. ಶಾಲೆ ಕ್ಲೋಸ್ ಮಾಡೋಂಗಿಲ್ಲ. ಕ್ಲೋಸ್ ಮಾಡಿದ ತಕ್ಷಣ ಇವನು ಏನು ಮಿನಿಸ್ಟ್ರು ಬಂದ ತಕ್ಷಣ ಎಲ್ಲ ಕ್ಲೋಸ್ ಮಾಡ್ದ ಅಂತೇಳಿ ಬೈಕೋತಾರೆ. ಆದರೆ ಏನಾಗಿದೆ, ಈ 10-10 ಮಕ್ಕಳು ಇರ್ತಕ್ಕಂಥ ಶಾಲೆಗಳು ಮುಂಚೆ ಆರ್ಥಿಕವಾಗಿ, ನಾನು ಒಂದೇ ಒಂದು ನಿಮಿಷ ನಮ್ಮ ತಂದೆ ಬಂಗಾರಪ್ಪಾಜಿಯವ್ರು ನೆನೆಸ್ಕೊಳ್ಬೇಕಾಗತ್ತೆ ಈ ಸಂದರ್ಭದಲ್ಲಿ. ನಮೋಶಿಯವರು ಅದನ್ನ ಒಪ್ತಾರೆ ಅಂತ ಹೇಳ್ತೀನಿ. ಯಾಕೆಂದರೆ ನಮ್ಮ ತಂದೆಯವರು ಮುಖ್ಯಮಂತ್ರಿಗಳಿರ್ಬೇಕಾದ್ರೆ ನನಗೆ ಹೇಳಿದರು ನಮ್ಮ ತಂದೆಯವರು, ಅವರು ಒಂದು ಯೋಜನೆ ತಂದರು, ಯಾವ ಮಕ್ಕಳು ಶಾಲೆಗೆ ಹೋಗ್ತಾರೆ ಅವ್ರಿಗೆ 1 ರೂಪಾಯಿ ಕೊಡೋರು ಸ್ಟೈಫಂಡ್ ಥರ. ಅದನ್ನ ಗಂಡನ ಕೈಲಿ ಕೊಡ್ತಾ ಇರಲಿಲ್ಲ, ಯಾಕಂದರೆ ದಾರಿಯಲ್ಲಿ ಬೇರೆ ಬೇರೆ ಪ್ಯಾಕೆಟ್ ಎಲ್ಲ ಸಿಕ್ಕಿಬಿಡೋದು ಅವರಿಗೆ. ಅದಕ್ಕೆ ಅವರಿಗೆ ಆ ತಾಯಿ ಕೈಲಿ ಕೊಡೋರು ಸ್ಟೈಫಂಡ್. I think ನಮ್ಮ ಕೇದಾರ್ ಅವರಿಗೆಲ್ಲ ಗೊತ್ತಿರ್ತಾರೆ. ನಮ್ಮ ತಂದೆಯವ್ರ ಜೊತೆ ವರ್ಕ್ ಮಾಡಿದ್ರೆ ಆ ಟೈಮಲ್ಲಿ ನಂಗೆ ಗೊತ್ತಿಲ್ಲ, ಕೇದಾರ್ ಅವರು ಇದ್ರ ತಾವು ಇದ್ರ ಅಂದರೆ ಅವ್ರಿಗೆ ಗೊತ್ತಿರ್ತದೆ ಮೋಸ್ಟ್ಲಿ. ಅದನ್ನು ಯಾಕೆ ಮಾಡಿದ್ರು ಅಂದರೆ, ಮುಂಚೆ ಎಲ್ಲ ಏನಾಗೋದು, ಕೂಲಿಯವರೇ ಜಾಸ್ತಿ ನಮ್ಮ ರಾಜ್ಯದಲ್ಲಿ, ಬಡತನ ಜಾಸ್ತಿ, ಆರ್ಥಿಕವಾಗಿ ಇವತ್ತೇನು ನಾನು ನೋಡ್ತಾ ಇದ್ದೆ ಅಷ್ಟೊಂದು ಇರಲಿಲ್ಲ. ಆ ಸಂದರ್ಭದಲ್ಲಿ ಗಂಡ ಹೆಂಡತಿ ಏನು ಮಾಡೋರು, ತಂದೆ ಅಂದರೆ ಗಂಡ ಹೆಂಡತಿ ಮಗು ಇದ್ದರೆ ಹೊಲಕ್ಕೆ ಕರ್ಕೊಂಡು ಹೋಗೋರು. ಅಲ್ಲೊಂದು ಈ ನಿಮ್ಮ ಉಯ್ಯಾಲೆ ಟೈಪ್ ಮಾಡಿ ಒಂದು ನಮ್ಮ ಈ ಸೀರೆಯಲ್ಲೇ ಒಂದು ಉಯ್ಯಾಲೆ ಮಾಡಿಬಿಡೋದು, ಅದೊಂದು ಮರಕ್ಕೆ ಕಟ್ಟಿಬಿಟ್ಟು ಆ ಮಗುನ ಉಯ್ಯಾಲೆಯಲ್ಲಿ ಆರಾಮಾಗಿ ನಿದ್ದೆ ಮಾಡಲಿ ಅಂಥೇಳಿ ಇವ್ರು ಗಂಡ ಹೆಂಡತಿ ಇಬ್ಬರು ಹೋಗಿ ಹೊಲದಲ್ಲಿ ಕೆಲಸ ಮಾಡಿ ವಾಪಸ್ ಬಂದು ಮಧ್ಯಾಹ್ನ ಊಟ ಮಾಡಿ ಆ ಮಗುಗೂ ಎಬ್ಬಿಸಿ. ಇದು ಉದಾಹರಣೆನೂ ಕೂಡ ನಾನು ಸ್ವಲ್ಪ ನೋಡಿರೋ ನೆನಪಿದೆ, ಬಟ್ ನಮ್ಮ ತಂದೆಯವ್ರಿಗೆಲ್ಲ ಆಬ್ವಿಯಸ್ಲಿ ಅವ್ರಿಗೆ ಅನುಭವ ಇರ್ತದೆ. ಆ ಸಂದರ್ಭದಲ್ಲಿ ಮತ್ತೆ ವಾಪಸ್ ಹೋಗ್ಬೇಕಾದ್ರೆ, ಯಾಕಂದ್ರೆ ಮಗುನ ಮನೇಲಿ ಬಿಡೋಕ್ಕಾಗಲ್ಲ, ಚಿಕ್ಕ ಮಗು. ಸೊ ಏನು ಮಾಡೋರು, ಸಂಸಾರನೇ ಹೊರ ಕರ್ಕೊಂಡು ಕೂಲಿ ಮುಗಿಸಿ ಮತ್ತೆ ವಾಪಸ್ ಸಾಯಂಕಾಲ ಬರಬೇಕು.
ಅದನ್ನು ನಮ್ಮ ತಂದೆಯವರು ಅರ್ಥ ಮಾಡಿಕೊಂಡು ಮಕ್ಕಳು ಹಿಂಗೆ ಆಗ್ಬಿಟ್ರೆ ಕಷ್ಟ ಆಗುತ್ತೆ ಅಂತೇಳಿ ಅವಾಗಲೇ ಆ 1 ರೂಪಾಯಿ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅವಾಗ ಸುಮಾರಷ್ಟು ಜನರು ಮಕ್ಕಳು ಶಾಲೆಗೆ ಬರ್ತಕ್ಕಂಥ ವ್ಯವಸ್ಥೆ ಆಯಿತು. ಅಂದರೆ ಆ ಮಗುಗೆ ಆ ಒಂದು ವರ್ಷ ಎಜುಕೇಷನ್ ಸಿಗಲಿಲ್ಲ ಅಂದರೆ ನಮ್ಮ ದೇಶದ ಆಸ್ತಿನ ನಾವೇ ಕೈಯಾರೆ ಹಾಳು ಮಾಡ್ಕೊಂಡಾಗದು. ಆ ಮಗುಗೆ ನಾವು ಎಷ್ಟು ಮಕ್ಕಳಿಗೆ ನೀವೇನೇ ಕಲಿಸಿ, ಒಳ್ಳೆ ಬುದ್ಧಿ ಕಲಿಸಿ, ಕೆಟ್ಟ ಬುದ್ಧಿ ಕಲಿಸಿ, ನೀವೇನು ಕಲಿಸಿದ್ರೆ ಕಲ್ತು ಬಿಡ್ತಾ. ನಾವು ಕೆಟ್ಟ ಬುದ್ಧಿ ಅಂತ ಕಲಿಸಲ್ಲ, ಅದು ಬೇರೆ ಪ್ರಶ್ನೆ. ನಾವು ಕಲಿಸ್ಬೇಕು. ಕಲಿತಕ್ಕಂಥ ಸಂದರ್ಭದಲ್ಲಿ ಆ ಕಲಿಕೆಯನ್ನು ಕೊಡಲಿಲ್ಲ ಅಂತ ಹೇಳಿದರೆ ಆ ಮಗು ಈ ದೇಶದ ಆಸ್ತಿ ಆಗಕ್ಕೆ ಚಾನ್ಸೇ ಇಲ್ಲ. ಅದನ್ನು ನಾವು ಕೊಡಬೇಕಾಗತ್ತೆ. ನಮ್ಮ ದೇಶದ ಆಸ್ತಿ ಏನು ಅಂತ ಹೇಳಿದ್ರೆ ಬಂಗಾರನೂ ಅಲ್ಲ, ಸೈಟು ಅಲ್ಲ, ಬಿಲ್ಡಿಂಗು ಅಲ್ಲ. ನನಗನ್ಸುತ್ತೆ ನಮ್ಮ ಮಕ್ಕಳ ಭವಿಷ್ಯ ಎಲ್ಲಿದೆ ಅಂದರೆ ಅವ್ರ ಎಜುಕೇಷನಲ್ಲಿದೆ ಅಂಥೇಳಿ ನಾನು ನಂಬ್ಕೊಂಡು ಬಂದಿದ್ದೀನಿ. ಈ ಒಂದು ವರ್ಷದೊಳಗೆ ನಾನು ಹೇಳಿದ್ದು ನನ್ನ ಅನುಭವಗಳನ್ನು. ಯಾಕೆಂದರೆ ನಾನು ತುಂಬ ಏನು ಓದಿರ್ತಕ್ಕಂಥವನೇನಲ್ಲ, ಆದರೆ ನನ್ನ ಇಲಾಖೆಯನ್ನು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನಾನು ಎಲ್ಲರ ಸಹಕಾರವನ್ನು ಕೇಳ್ತೀನಿ. ಈ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಒಂದೇ ಒಂದು ಉದಾಹರಣೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ಒಬ್ಬ ಅದೇ ಶಾಲೆಯಲ್ಲಿ ಓದಿರ್ತಾನೆ. ಆ ಶಾಲೆಯಲ್ಲಿ ಓದಿ ಅವನು ನೆಲ ಮೇಲೆ ಕುತ್ಕೊಂಡು ಓದಿರ್ತಾನೆ. ಅವನೇನು ಮಾಡ್ತಾನೆ, ಅವನ ಮಗುನ ಶಾಲೆಗೆ ಕಲಿಸೋ ಟೈಮ್ ಬರ್ತದೆ. ಆ ಮಗು ನೆಲ ಮೇಲೆ ಕೂತ್ಕೊಂಡಿರುತ್ತೆ. ಅವನಿಗೆ ಸ್ವಲ್ಪ ಬೇಜಾರು, ನನ್ನ ಮಗುನ ನಾನು ಯಾಕೆ ನೆಲ ಮೇಲೆ ಬೀಳಿಸ್ಬೇಕು, ಕೂರಿಸ್ಬೇಕು ಅಂತ ಹೇಳಿ ಅವ್ರ ತಾಯಿಯವ್ರ ಹೆಸರಲ್ಲಿ ಆ ರೌಂಡ್ ಟೇಬಲ್ ಕೊಡಿಸ್ತಾನೆ. ಅದನ್ನು ನಾವು ಚಿಕ್ಕ ವಿಡಿಯೋ ಮಾಡಿ ನಾವು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂಥೇಳಿ 46,000 ಏನು ಸರ್ಕಾರಿ ಶಾಲೆ ಇದೆ, ಅದರಲ್ಲಿ ಈಗಾಗಲೇ ಸುಮಾರು 30,000 ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಮಾಡಿದ್ದೀವಿ. ನಾನು ಸ್ವಲ್ಪ ಬುದ್ಧಿವಂತಿಕೆಯಿಂದ ಅದು ಮಾಡಿದ್ವಿ. ಅದರಲ್ಲಿ 20,000 ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ. ಸೊ ಒಂದು ಗ್ರೂಪಲ್ಲಿ ಏನು ಯಾರೋ ಒಬ್ಬ ಸಾಧನೆ ಮಾಡಿರ್ತಾನೆ, ಈ 20 ಗ್ರೂಪಿಗೆ ಹಾಕೋದು. ಈಗ ಮೋಸ್ಟ್ಲಿ ಕೇದಾರ್ ಅವರು ನೀವು ಎಲ್ಲಾದರೂ ಒಂದತ್ರ ಸರ್ಕಾರಿ ಶಾಲೆಯಲ್ಲೇ ಓದಿರ್ತೀರ ಅಲ್ವಾ? ಸೊ ಇವಾಗ ನೀವು ಕಾಂಟ್ರಿಬ್ಯೂಷನ್ ಕೊಡಬೇಕು ನಿಮ್ಮ ಸಂಬಳದಲ್ಲಿ. ನಾನು ಅಷ್ಟೇ ಕೇಳೋದು. ಯಾಕೆಂದರೆ ಆ ಶಾಲೆ ನಿಮಗೆ ಸಹಕಾರ ಮಾಡಿಲ್ಲ ಅಂದಿದ್ರೆ ಮೋಸ್ಟ್ಲಿ ನೀವಿಲ್ಲಿ ಇರ್ತಿರ್ಲಿಲ್ಲ. ನಾನು ಕಾನ್ವೆಂಟಲ್ಲಿ ಓದಿದ್ದು, ಆದರೆ ನನ್ನ ತಂದೆ ಬಂಗಾರಪ್ಪಾಜಿಯವರು ರಾಜ್ಯದ ಮುಖ್ಯಮಂತ್ರಿ ಆಗಿರೋರು, ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಮೋಸ್ಟ್ಲಿ ನಮೋಶಿ ಅವರು ನನಗೆ ಗೊತ್ತಿರೋ ಪ್ರಕಾರ ಸರ್ಕಾರಿ ಶಾಲೆಯಲ್ಲ ಇಲ್ಲ, ಹಿಂಗೆ ಹಿಂಗೆ ಅಂತ ಇದ್ದಾರೆ, ನೋ ಪ್ರಾಬ್ಲಮ್ ಅಲ್ಲ. ಮೋಸ್ಟ್ಲಿ ಅವ್ರ ತಂದೆ ಅಂದರೆ ಎಲ್ಲೋ ಒಂದು ರೀತಿಯಲ್ಲಿ ನಾವು ಸರ್ಕಾರಿ ಶಾಲೆಯಿಂದ ಬಂದಿರತಕ್ಕಂಥವ್ರು ಬೇಕಾದಷ್ಟು ಜನರು ಸಾಧಕರು ಇದ್ದಾರೆ. ಅವರನ್ನು ನೀವು ಎಲ್ಲಿಂದ ಬಂದಿದ್ದೀರಿ ಅಂಥೇಳಿ ಒಂದ್ಸತಿ ನೆನ್ಪು ಮಾಡಿ ನಿಮ್ಮ ಸಹಕಾರ ಈ ಶಾಲೆಗೆ ಇರಲಿ ಅಂತಕ್ಕಂಥದ್ದನ್ನು ನಾವು ಮಾಡ್ತಾಯಿದ್ವಿ. ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋಗ್ತಾ ಇದ್ವಿ. ಅದನ್ನು ಪಾಪ ಆಕಾಶ್ ಅವರು ತುಂಬ ಜವಾಬ್ದಾರಿ ತೊಗೊಂಡು ಮಾಡ್ತಾ ಇದ್ದಾರೆ. ಬೆಳಗ್ಗೆನ ನಾನು ಮಾತಾಡ್ಬೇಕಾದ್ರೆ ಹೇಳಿದೆ, ಬರೀ ನೀವು ಈ ಡಿವಿಷನಿಗೆ ಮಾತ್ರ ಆಗಕ್ಕೆ ಹೋಗ್ಬೇಡಿ, ಈ ಯೋಜನೆಯಲ್ಲಿ ನಾವು ನೀವು ಸೇರಿ ಇಡೀ ರಾಜ್ಯಕ್ಕೆ ಅದನ್ನು ತರಬೇಕಾಗ್ತದೆ.
ಯಾಕಂದರೆ ನನಗನ್ಸುತ್ತೆ, ನೀವು ಬೆಳಗ್ಗೆ ಎದ್ದು ದೇವ್ರನ್ನ ಹೋಗಿ ಪೂಜೆ ಮಾಡೋ ಬದಲು ಮಕ್ಕಳಿಗೆ ಎಜುಕೇಷನ್ ಕೊಟ್ಟರೆ ಸಾಕು, ದೇವ್ರು ಮೆಚ್ತಾನೆ ಅಂತ ಹೇಳಿ ನಂಬ್ಕೊಂಡು ಬಂದಿದ್ದು. ನೀವು ಬೆಳಗ್ಗೆ ಹೋಗಿ ದೇವ್ರಿಗೆ ಮಾತಾಡೋದು ಉಪಯೋಗ ಆಗಲ್ಲ ಅಷ್ಟೊಂದು, ಅದು ಸುಮ್ಮನೆ ಮೀಟಿಂಗ್ ಮಾತ್ರ. ಅದಕ್ಕೆ ಪ್ರಸಾದ ಬರೋದು ಯಾವಾಗ ಅಂತ ಹೇಳಿದರೆ ಮಕ್ಕಳಿಗೆ ನಾವು ಎಜುಕೇಷನ್ ಕೊಟ್ಟಾಗ ಮಾತ್ರ. ಸಾಕಷ್ಟು ಬದಲಾವಣೆಯನ್ನು ವಿಶ್ವಾಸ ಇಟ್ಕೊಳ್ಳಿ. ನಾನು ತುಂಬ ಮಾತಾಡಿದೆ, ಬಟ್ ಹೇಳ್ಕೊಳ್ಳೋದಕ್ಕೆ ಈ ಭಾಗದಲ್ಲಿ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಆದರೂ ಕೂಡ ಇವತ್ತು ನಮ್ಮ ಇಲಾಖೆಯಲ್ಲಿ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ. ನಿನ್ನೆ ಇಲ್ಲ ಮೊನ್ನೆ ಟ್ರಾನ್ಸ್ಫರ್ ಸೀಸನ್ ಮುಗೀತು. ಸುಮಾರಷ್ಟು ಜನರು ಬಂದು ಡಯಟಿಗೆ ಕೇಳ್ತಾರೆ ಟ್ರಾನ್ಸ್ಫರ್ಸ್ನ. ಡಯಟಿಗೆ ಯಾಕೆ ಡಯಟಿಗೆ ಅಪ್ಪ ಹೋಗ್ಬೇಕಂದ್ರೆ, ಇಲ್ಲ ಸರ್ ಅಲ್ಲಿ ಸ್ವಲ್ಪ ಕೆಲಸ ಕಮ್ಮಿ ಇರುತ್ತೆ. ನನಗನ್ಸುತ್ತೆ ಕೆಲಸ ಇನ್ಮೇಲೆ ಅಲ್ಲೇ ಜಾಸ್ತಿ ಮಾಡ್ತೀವಿ ನಾವು. ಯಾಕೆಂದರೆ ಅದೇ ನಮ್ಮ ಎಜುಕೇಷನ್ನ ಮೇಲ್ದರ್ಜೆಗೆ ತಗೊಂಡು ಹೋಗ್ತಕ್ಕಂಥ ಅದೊಂಥರ ಸೈಂಟಿಫಿಕ್ ಇನ್ಸ್ಟಿಟ್ಯೂಷನ್ ಅದು. ಅದನ್ನು ನಾವು ಕಳ್ಕೊಬಾರ್ದು. ಅದನ್ನು ಏನಾದ್ರು ಮಿಸ್ಯೂಸ್ ಮಾಡಿಬಿಟ್ರೆ ನಮ್ಮ ಸ್ವಂತ ಮಕ್ಕಳಿಗೆ ನಾವು ತಪ್ಪು ಮಾಡ್ದಂಗೆ. ಅದನ್ನು ಮಾಡಲಿಕ್ಕೆ ನಾನು ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಬದಲಾವಣೆಯನ್ನು ತರಬೇಕಾಗುತ್ತೆ. ನಾನು ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವ್ರಿಗೆ ಹೇಳಿದ್ದೀನಿ, ಇದನ್ನು ಭಾಳ ಅರ್ಥಪೂರ್ಣವಾಗಿ ತಗೊಳ್ಬೇಕಾಗತ್ತೆ. ಆದರೆ ಇವತ್ತು ಏನು Educon ಅಂತ ಹೇಳಿ ನೀವು ಒಂದು ಕಾರ್ಯಕ್ರಮವನ್ನು ಮಾಡಿದಿರಿ, ಇಡೀ ರಾಜ್ಯಕ್ಕೆ ನಾವು ವಿಸ್ತರಿಸ್ತಕ್ಕಂಥ ಒಂದು ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ನಾಲೆಡ್ಜ್ ಪಾರ್ಟ್ನರ್ಸ್ ಬೇಕು, ಫೈನಾನ್ಷಿಯಲ್ ಇನ್ವಾಲ್ವ್ಮೆಂಟ್ ಇರ್ತದೆ, ಅದು ನಿಮ್ಮ ಕೈಯಲ್ಲೇ ಮಾಡ್ಕೊಳ್ಳಿ, ನಮಗೇನು ದುಡ್ಡು ಕೊಡೋದು ಬೇಡ. ಆದರೆ ನಿಮ್ಮ ಸಹಕಾರ ಬೇಕಾಗ್ತದೆ. ಭಾಳ ದೊಡ್ಡ ಮಟ್ಟಕ್ಕೆ ಬನ್ನಿ, ನಮ್ಮ ರಾಜ್ಯದಲ್ಲಿದ್ದೀರಿ. ನಮ್ಮ ರಾಜ್ಯದಿಂದ ಇವತ್ತು JSW ಅಂತ ಹೇಳಿದರೆ ಇಡೀ ದೇಶದಲ್ಲೇ ನೀವು ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಇಂಡಸ್ಟ್ರಿ. ಅದು ನಮ್ಮ ರಾಜ್ಯದಿಂದ ಬಂದಿರೋದ್ರಿಂದ ಈ ನಾಲೆಡ್ಜ್ ಪಾರ್ಟ್ನರಲ್ಲಿ ದಯವಿಟ್ಟು ನಿಮ್ಮ ಸಹಕಾರ ಯಾವತ್ತೂ ಕೂಡ ಇರಲಿ. ಯಾಕೆಂದರೆ ನಿಮ್ಮ ಸಹಕಾರಕ್ಕೆ, ಯಾಕೆಂದರೆ ಮತ್ತೆ I think ನಾನು ಇದನ್ನು ಯಾವಾಗಲೂ ಕೂಡ ಯಾರಾದರೂ ಈ CSR fund, if anybody spends money for CSR fund, I always tell them, money rightly invested for your future, not my future ಅಂತ ಹೇಳಿದ್ದೀನಿ. ಅಂದರೆ ನೀವೇನು CSR ದುಡ್ಡು ಹಾಕ್ತೀರಾ ಅದು ನನ್ನ ಫ್ಯೂಚರಿಗಲ್ಲ, ನಾಳೆ ಬಂದು ನಿಮಗೆ ಬೇಕಾಗುತ್ತೆ. ಇಲ್ಲಿ ಈಗ 50,000 ಜನರು ನಿಮಗೆ JSW ಅಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಇನ್ನು 50,000 ಜನರು ಬೇಕಲ್ಲ. You need more 50,000 people, engineers, doctors, ಅದು connected, so many other things. Where do you get them? You get them from us back only. So you have to give it to us. We will not demand, will request. So ಮಾಡಿ, ಉದಾರತೆ ಇರಲಿ, ಇದು ಜನರು ನೆನ್ಪು ಮಾಡ್ಕೋತಾರೆ. ಆ್ಯಂಡ್ ಚಿಲ್ಡ್ರನ್ಸ್ ಯಾರ್ಯಾರು ಸಹಕಾರ ಆಗುತ್ತೆ ಇದರೊಳಗೆ. ದುಡ್ಡೆಲ್ಲ ಶಾಶ್ವತವಾಗಿರಲ್ಲ, ಆದರೆ ನಾಲೆಡ್ಜ್ ಶಾಶ್ವತ ಆಗಿರುತ್ತೆ. ಅದಕ್ಕೆ ಆಮೇಲೆ ನಾಲೆಡ್ಜನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಕೊಟ್ಟು ಹೋಗ್ಬೋದು ಬೇರೆಯವ್ರಿಗೆ ಕೊಟ್ಟರೆ. ಈ ವೆಲ್ತ್ ಎಲ್ಲ ಹಂಗಲ್ಲ, ನಾವು ಇಟ್ಕೊಂಡು ಹೋಗ್ತೀವಿ ಅಂದರೂ ನಾಳೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗೋಕ್ಕಾಗಲ್ಲ, ನಾವು ಅದಾಗೋದಿಲ್ಲ. ಅದಕ್ಕೆ ಹೆಚ್ಚು ನಾನು ತುಂಬಾ ಮಾತಾಡಿದೆ, ಆದರೆ ಇರಲಿ, ನಿಮ್ಮೆಲ್ಲರ ಸಹಕಾರದಲ್ಲಿ ನಮ್ಮ ಇಲಾಖೆಯವರಿಗೆ ನಾನು ಮನವಿ ಮಾಡ್ತೀನಿ. ನಿಮ್ಮ ಒಂದು ವಿಶ್ವಾಸದ ಮೇಲೆ ಇವತ್ತು ಮಕ್ಕಳನ್ನು ನನಗೆ ಭಾಳ ಸಂತೋಷ. ಕೇವಲ ಒಂದು ತಿಂಗಳೊಳಗೆ 108 LKG ಏನು ಓಪನ್ ಮಾಡಿದ್ದಾರೆ ಈ ಕಡೆ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು 35,000 ಮಕ್ಕಳನ್ನ ಇವತ್ತು ಸೇರ್ಪಡೆ ಬರೀ ಒಂದು ತಿಂಗಳಲ್ಲಾಗಿದೆ. ನೀವು ಇತಿಹಾಸ ಸೃಷ್ಟಿ ಮಾಡಿದೆ. ಇದೇ ಇತಿಹಾಸನ ನಾವು ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಇವಾಗ. ಅದಾಗಬೇಕು. ಯಾಕಂದರೆ LKG UKGಗೆ ಬಂದರೆ ಮಾತ್ರ ಮಕ್ಕಳು ಸರ್ಕಾರಿ ಶಾಲೆಗೆ ಕಂಟಿನ್ಯೂ ಮಾಡ್ತಾರೆ. ನೋಡಿ, private schools they don't give food, they take money. ಅದು ಅವರು ಇದು ಪರವಾಗಿಲ್ಲ, ಏನು ಯಾಕಂದ್ರೆ ಜಾಸ್ತಿ ಪ್ರೈವೇಟ್ ಸ್ಕೂಲ್ದು ಮಾತಾಡೋಂಗಿಲ್ಲ, ಯಾಕೆಂದರೆ ನಮೋಶಿಯವರೆಲ್ಲ ಇರೋದ್ರಿಂದ ಹುಷಾರಾಗಿ ಮಾತಾಡಬೇಕಾಗುತ್ತೆ. ಆದರೆ ನಮಗೇನಾಗ್ಬಿಟ್ಟಿದೆ, ಬೆಸ್ಟ್ ಟೀಚರ್ಸ್ ಇದ್ದಾರೆ, ಮಧ್ಯಾಹ್ನ ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಬುಕ್ಸ್ ಕೊಡ್ತೀವಿ, ಬೆಳಗ್ಗೆ ಹಾಲು ಕೊಡ್ತೀವಿ, ಬೆಳಗ್ಗೆ 3 ದಿವಸ ಹಾಲಿಗೆ ರಾಗಿ ಮಾಲ್ಟ್ ಅಂತ ಹೇಳಿ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಆದರೆ ಎಜುಕೇಷನ್ ಕ್ವಾಲಿಟಿ ಸರಿ ಇಲ್ಲ ಅಂದರೆ, ನಮ್ಮ ವ್ಯವಸ್ಥೆ ಸರಿ ಇಲ್ಲ ಅಂದರೆ, ಅದು ಇಂಪ್ರೂವ್ ಆಗಲಿಲ್ಲ ಅಂದರೆ ಪೇರೆಂಟ್ಸ್ ಕಳಿಸೋದಿಲ್ಲ. ಅದು ನನಗೆ ಗೊತ್ತಿದೆ. ಅದಕ್ಕೆ ಸಹಕಾರ ಆಗ್ತಕ್ಕಂಥ ರೀತಿಯಲ್ಲಿ ಇವತ್ತೇನು ಒಂದು ಕಾರ್ಯಕ್ರಮನ 2 ದಿವಸದಲ್ಲಿ ಮಾಡ್ಕೊಂಡಿದ್ರೆ ಇದು ಇಲ್ಲಿಗೆ ನಿಲ್ಲಬಾರ್ದು. ನಾವು ಏನೇನು ಮಾತಾಡ್ಕೊಂಡು ಹೋಗಿದ್ದೀವಿ, ಯಾರ್ಯಾರು ಚಿಂತಕರು ಮತ್ತು ಎಲ್ಲರೂ ಕೂಡ ನೀವು ನಿಮ್ಮ ಮಾರ್ಗದರ್ಶನ, ನಿಮ್ಮ ಐಡಿಯಾಸ್ನ ನೀವು ಏನೇನು ಕೊಟ್ಟಿದ್ದೀರಿ ನಮ್ಮ ಇಲಾಖೆಯಿಂದ ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದಾಗ ಮಾತ್ರ ಈ 2 ದಿವಸಕ್ಕೆ ಆ ಪವಿತ್ರತೆ ಮತ್ತು ಅರ್ಥ ಕೂಡ ಬರ್ತದೆ ಅಂತಕ್ಕಂಥದ್ದು ನಿಟ್ಟಿನ ಮೇಲೆ ಮತ್ತೊಮ್ಮೆ ಈ ಕಡೆ ಭಾಗದ ಎಲ್ಲ ಸ್ನೇಹಿತರು ಯಾರ್ಯಾರು ನಿನ್ನೆ ಇವತ್ತು ಮತ್ತು ಬೇರೆ ಬೇರೆ ಒಂದು ಕಾರ್ಯಕ್ರಮದಲ್ಲಿ ಕೂಡ ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಅದು ವಿಶೇಷವಾಗಿ JSW ಅವರು ಮತ್ತು ಕರ್ನಾಟಕ ರಾಜ್ಯದವರು ಮತ್ತು ಇನ್ಯಾರು ಸೇರಿಕೊಂಡಿದ್ದಾರೆ, ಯಾರ್ಯಾರು ಸಹಭಾಗಿತ್ವ ಇದೆ, ನೀವೆಲ್ಲರೂ ಕೂಡ ಸಹಕಾರ ಮಾಡೋದಕ್ಕೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಇನಿಷಿಯೇಟಿವನ್ನು ಭಾಳ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತಕ್ಕಂಥ ಹೇಳಿ ತಮಗೆಲ್ಲರಿಗೂ ಕೂಡ ವಂದಿಸಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಗೌರವವನ್ನು ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.